ಈ ರೀತಿಯಾದಂತಹ ತ್ವಚೆ ಹಾಗೂ ಕೂದಲಿನ ಸಮಸ್ಯೆಗಳು, ಆಂತರಿಕವಾಗಿ ಬಾಧಿಸುವಂತಹ ಕೆಲವಾರು ಸಮಸ್ಯೆಗಳು ನಿಮಗಿದ್ದಲ್ಲಿ ಏನೆಲ್ಲ ಉಪಶಮನಗಳನ್ನ ನಾವು ಮಾಡ್ಕೊಳ್ಬಹುದು, ತ್ವರಿತವಾದಂತಹ ಉಪಶಮನ ಇದಕ್ಕೆ ಸಿಗುತ್ತಾ, ಈ ಎಲ್ಲ ಒಂದು ಮಾಹಿತಿ ಮಾರ್ಗದರ್ಶನವನ್ನ ಈಗ ವೈದ್ಯರಿಂದ ಕೇಳಿ ತಿಳಿಯೋಣ. ಡಾಕ್ಟರ್, ಏನ್ ಮಾಡ್ಬೋದು ಇದೆಲ್ಲ ಆದಾಗ? ಇದೇ ಸಮಸ್ಯೆ ಅಂತ ನಮ್ಗೆ ಗೊತ್ತಾದ ತಕ್ಷಣ ಏನ್ ಮಾಡ್ಬೋದು, ಮನೆಯಲ್ಲೇ ಏನ್ ಉಪಚಾರಗಳನ್ನ ಮಾಡ್ಕೊಳ್ಬಹುದು?
ಮೊದಲನೇದಾಗಿ ಈ ಒಂದು ತೊಂದರೆಗಳು ಸಾಕಷ್ಟು ಮಟ್ಟಿಗೆ ನಾವು ಏನು ಬಾಣಂತಿದು ಕಿಟ್ ಅಥವಾ ಬಾಣಂತಿ ಔಷಧಿಗಳು ನಾನು ಹಿಂದಿನ ಸಂಚಿಕೆಯಲ್ಲೂ ಹೇಳಿದ್ದೀನಿ, ಯಾವ ರೀತಿಯಲ್ಲಿರುತ್ತೆ.
ಹಾ ಹಾ
ಲೇಹ ಆಗ್ಬೋದು, ಮಾತ್ರೆಗಳಾಗ್ಬೋದು, ಅಥವಾ ತಾಯಿಗೆ ಹಚ್ಚುವ ಎಣ್ಣೆ ಆಗಿರ್ಬೋದು, ಸೊ ಅಥವಾ ಅವ್ರು ತಗೊಳ್ಳುವ ಒಂದು ಔಷಧಿಗಳಾಗಿರ್ಬೋದು, ಪಥ್ಯದ್ದು ಒಂದು ಸೂಪ್ ಇರ್ಬೋದು. ಸೊ ಇವೆಲ್ಲ ಯಾವಾಗ ತಗೊಳ್ತಾ ಇರ್ತಾರೆ ಅವರು, ಅವರಲ್ಲಿ ಸಾಕಷ್ಟು ಮಟ್ಟಿಗೆ ಈ ಬದಲಾವಣೆಗಳು ಹೆಚ್ಚಾಗಿ ಅವ್ರಿಗೆ ಕಾಡಲ್ಲ, ತೊಂದರೆ ಕಾಣಿಸ್ಕೊಳ್ಳಲ್ಲ. I have seen almost ಒಂದು 95% ಅಷ್ಟು they don't have any issues. So ಈ ಥರದ ಒಂದು ಪ್ರಾಬ್ಲಮ್ಗಳು ಬಂದಿದೆ ಅಂತ ಅಂದಾಗ ಅದರಲ್ಲಿ ಯಾವ ಕಾರಣದಿಂದ ಇದು ಬಂದಿದೆ ಅನ್ನೋದನ್ನ ಮೊದಲನೇದಾಗಿ ಅವ್ರು ನೋಡ್ಕೊಳ್ಬೇಕಾಗತ್ತೆ. ಸೊ ಕೆಲವರಿಗೆ ಥೈರಾಯ್ಡಿನ ಇಶ್ಯೂಸ್ ಇದ್ದಾಗ ಕೂಡ ಈ ಥರ ಒಂದು ಹೇರ್ ಫಾಲ್ ಆಗ್ಬೋದು, ಸ್ಕಿನ್ ಡ್ರೈನೆಸ್ಗಳು ಕಾಣಿಸ್ಕೊಳ್ಬೋದು. ಸೊ ಅದಕ್ಕೆ ಅದ್ರ ಪ್ರಕಾರವಾಗಿ ಕೆಲವು ಚಿಕಿತ್ಸೆಗಳನ್ನು ತಗೊಳ್ಬೇಕಾಗತ್ತೆ.
ಹ್ಮ್ ಹ್ಮ್
ಬಾಣಂತನದಲ್ಲಿ ಕೊಡುವ ಒಂದು ಕೆಲವು ಔಷಧಿಗಳು ನಾವು ಏನು ಹೇಳ್ತೀವಲ್ಲ, ಆಲ್ಮೋಸ್ಟ್ ಕೆಲವು 3 ತಿಂಗಳದವರೆಗೂ ಕಂಟಿನ್ಯೂಸ್ ಆಗಿ ತಗೊಳಕ್ ಹೇಳ್ತೀವಿ.
ಹಾ
ಕಾರಣಗಳಿಂದ ಹಲವಾರು ತಾಯಂದ್ರು ಏನು ಮಾಡ್ತಾರೆ ಅಂದರೆ ಕೆಲ್ಸಕ್ಕೆ ಮತ್ತೆ ಹೋಗ್ಬೇಕಾಗತ್ತೆ, ಅಥವಾ ಅವ್ರಿಗೆ ಇದನ್ನ ನಾನು ಹೆಚ್ಚಾಗಿ ತಗೊಂಡ್ರೆ ಹಾಲಿಂದ ಪ್ರೊಡಕ್ಷನ್ ಏನಾದರೂ ಆಗುತ್ತೋ. ಇವಾಗ ಒಂದು ಬಾಣಂತಿ ಕಿಟ್ ಅಂತ ನಾವು ಏನು ಹೇಳ್ತೀವಿ ಅಥವಾ ಔಷಧಿಗಳೇನಿರುತ್ತೆ ಅದು ಬರೇ ಬಾಣಂತಿಗೆ ಬರೇ ತಾಯಿ ಹಾಲು ಒಂದು ಪ್ರೊಡಕ್ಷನ್ ಆಗಬೇಕು ಅಂತ ಮಾತ್ರ ಇರಲ್ಲ, ಅವಳ ದೇಹದ ವ್ಯವಸ್ಥೆ ಅಥವಾ ಅದು ಸ್ಥಿತಿ ಮತ್ತೆ ಯಥಾ ಪ್ರಕಾರ ಆಗಬೇಕು.
ಹ್ಮ್ ಹ್ಮ್
ಹಾಗೆ ಬೇರೆ ಥರ ತೊಂದರೆಗಳು ಕಾಣಿಸ್ಕೊಳ್ಬಾರ್ದು, right from physical to mental ತೊಂದರೆಗಳು ಯಾವುದು ಕಾಣಿಸ್ಕೊಳ್ಬಾರ್ದು. ಇದು ಪೂರ್ತಿ ಎಲ್ಲ ಒಂದು ನೋಡಿಕೊಂಡು ಈ ಮೆಡಿಸಿನ್ಸನ್ನು ನಾವು ವಿ ಫಾಲೋ ಮಾಡೋದು, we advise it for that reason.
ಫಾರ್ಮುಲಾ.
So ಈ ಬಾಣಂತಿದ್ದು ಚರ್ಯದ್ದು ಏನು ನಾವು ಹೇಳಿರ್ತೀವಲ್ಲ, ಒಂದು 45 ದಿನ ಅಥವಾ ಅವ್ರು ಅಟ್ಲೀಸ್ಟ್ ಒಂದು 3 ತಿಂಗಳದವರೆಗೂ ಇದನ್ನ ಕ್ರಮೇಣವಾಗಿ ಯಥಾ ಪ್ರಕಾರ ಹೇಳಿದ ಥರ ಒಂದು ಫಾಲೋ ಮಾಡ್ಕೊಳ್ತಾ ಬಂದರೆ ಈ ತೊಂದರೆಗಳು ಸಾಕಷ್ಟು ಮಟ್ಟಿಗೆ ಕಾಣಿಸ್ಕೊಳ್ಳಲ್ಲ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಸೊ ಜೊತೆಗೆ ಅವರು ಮನೆಯಲ್ಲೇ ಇವಾಗ ನೀವು ಕೇಳ್ತಿದ್ರಿ ಏನು ಮಾಡ್ಬೋದು ಅಂತ, ಮೊದಲನೇದಾಗಿ ಅವರು ತುಂಬ ಮುಖ್ಯವಾಗಿರ್ತಕ್ಕಂಥದ್ದು ಹೆಣ್ಮಕ್ಳಿಗೆ they have to have food on time. ತಗೊಳ್ಬೇಕಾಗಿರೋ ಆಹಾರನ ಅವರು ಸಮಯಕ್ಕೆ ಕರೆಕ್ಟಾಗಿ ತಗೊಳ್ಬೇಕಾಗತ್ತೆ. ಕಾರಣಗಳಿಂದ ಅವ್ರು ತಗೊಳ್ಳಲ್ಲ, ಒಂದು ಸ್ವಲ್ಪ ಮಟ್ಟಿಗೆ ಲೇಟಾಗಿ ಮಾಡ್ಕೊಳ್ತಾರೆ, ಅಥವಾ ಅವ್ರಿಗೆ ತಗೊಂಡ್ರೆ ನಾನು ಎಲ್ಲಿ ವೇಟ್ ಪುಟ್ ಆನ್ ಆಗ್ತೀನೋ, ಇದು ಒಂದು ಸಾಕಷ್ಟು ಮಟ್ಟಿಗೆ ಹೆಣ್ಮಕ್ಳಿಗೆ ತೊಂದರೆ.
ಹ್ಮ್
ಪೋಸ್ಟ್ ಪಾರ್ಟಮ್ ಅಂದರೆ ಈ ಟೈಮಲ್ಲಿ ವೇಟ್ ಗೇನ್ ಆಗಿದ್ದೀನಿ ಆಗಲೇ ಪ್ರೆಗ್ನೆನ್ಸಿ ಟೈಮಲ್ಲಿ, I have to lose weight. So ಯೋಚನೆ ಏನು ಬರೋದು ಅಂದರೆ, ನಾನು ಊಟದಲ್ಲಿ ಏನು ತಗೊಳ್ಳಲ್ಲ, ಸೊ ತೂಕ ಕಮ್ಮಿ ಆಗುತ್ತೆ ಅಂತ. ಬಟ್ ದೇಹಕ್ಕೆ ಅದು ಅರ್ಥ ಆಗಲ್ಲ. ದೇಹಕ್ಕೆ ನೀವು ಯಾವಾಗ ಊಟ ಮಾಡಲ್ವೋ ಅವಾಗ ತೂಕವನ್ನು ಇಳಿಸ್ಕೊಳ್ಳೋಕ್ಕೆ ಅದು ಯಾವುದೇ ರೀತಿಯಲ್ಲಿ ಅದು it will not allow it to happen. So next time ಊಟ ಮಾಡಿದಾಗ it puts on, they feel that they're putting on weight. So it is very important that post delivery ಅವರು ಒಂದು ಏನು ಆಹಾರ, ಪಥ್ಯದೇ ಆಹಾರ ಇರ್ಬೋದು, ಕ್ರಮೇಣವಾಗಿ ಕರೆಕ್ಟ್ ಟೈಮಿಗೆ ಅವ್ರು ಮೊದಲನೇದಾಗಿ ಸೇವನೆ ಮಾಡಬೇಕು. ನ್ಯೂಟ್ರಿಷಿಯಸ್ ಆಗಿರ್ತಕ್ಕಂಥ ಫುಡ್ಡನ್ನು ತಗೊಳ್ಬೇಕು. ಇವಾಗ ನ್ಯೂಟ್ರಿಷಿಯಸ್ ಅಂತ ಹೇಳಿದಾಗ ಹೆವಿ ಫುಡ್ ಅನ್ನೋದಕ್ಕಿಂತ ದೇಹದ ಒಂದು ಅಗ್ನಿ ಪ್ರಕಾರ ಅವ್ರಿಗೆ ಯಾವುದು ಜೀರ್ಣಿಸ್ಕೊಳಕ್ಕಾಗತ್ತೋ ಆ ಒಂದು ಸಮಯದಲ್ಲಿ ಯಾವ್ದು ಬೇಕೋ ಅಂತ ಆಹಾರನ ತಗೊಳ್ಳೋದು ಮುಖ್ಯ ಆಗುತ್ತೆ. ಇವಾಗ ನಟ್ಸನ್ನು ತಗೊಳ್ಳೋದು ಅಥವಾ ಕೂದಲಿಗೆ ಒಂದು ಅದು ಒಳ್ಳೇದು ಅಂದ್ಬಿಟ್ಟು ಅದನ್ನು ತುಂಬ ಹೆಚ್ಚಾಗಿ ತಗೊಳ್ಳೋದು ಮಾಡಬಾರ್ದು. They have to take it in quantity that is suitable for the body. So ಅದಾದರೆ ಮೂರನೇದು ಸ್ವಲ್ಪ ಆಹಾರದಲ್ಲಿ ಅಗಸೆ ಬೀಜ ಆಗಿರ್ಬೋದು, ಹಲೀಂ ಬೀಜದ ಬಗ್ಗೆ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ.
ಹೌದು.
ಹಾಗೆ ಲೋಟಸ್ ಸೀಡ್ಸ್ ಅಥವಾ ಮಖಾನ್ ಅಂತ ಏನು ಹೇಳ್ತೀವಿ ಅದ್ರ ಸೇವನೆ ಮಾಡೋದು, ಜೀರಿಗೆ, ಹಾಗೆ ಈ ಸಿನಮನ್ ಅಥವಾ ಚಕ್ಕೆ ಏನಿದೆ, ಮತ್ತು ಸಬ್ಸಿಗೆ ಸೊಪ್ಪಿನ ಬೀಜ, ಇದು ಕೂಡ ತುಂಬ ಒಳ್ಳೆಯದು. ಸೊ ಇದನ್ನು ಪುಡಿ ಮಾಡಿಕೊಂಡು ಆಹಾರದಲ್ಲಿ ತಗೊಳ್ಳೋದ್ರಿಂದ ಇದು ಒಂದು ದೈಹಿಕವಾಗೂ ಕೂಡ ಸಾಕಷ್ಟು ಮಟ್ಟಿಗೆ ಅದು ವಿಶ್ರಾಂತಿನ ಪಡ್ಕೊಳ್ಳೋಕ್ಕೆ ಆರಾಮ ಅನುಕೂಲ ಮಾಡಿಕೊಡುತ್ತೆ. ದೇಹಕ್ಕೆ ಆ ಟಿಶ್ಯೂಸ್ಗಳಿಗೆ ಮತ್ತೆ ರಿಜುವಿನೇಟ್ ಮಾಡೋಕ್ಕೆ ಅನುಕೂಲ ಮಾಡಿಕೊಡುತ್ತೆ.
So for health, repair, healing ಎಲ್ಲದಕ್ಕೂ ರೆಸ್ಟ್ ಬೇಕು, ಅದ್ರ ಜೊತೆಗೆ ಉತ್ತಮ ನ್ಯೂಟ್ರಿಷಿಯಸ್ ಫುಡ್ ಬೇಕು.
ಎಲ್ಲದಕ್ಕೂ ಕೂಡ ಫುಡ್ ಬೇಕು,
ಸೊ ಎಲ್ಲವೂ ಆ ಕಿಟ್ಟಲ್ಲಿ ಇರುತ್ತೆ, ಅದನ್ನ ಅವರು ಸಮಯಕ್ಕೆ ಸರಿಯಾಗಿ ತಗೋಬೇಕಾಗತ್ತೆ.
ಸಮಯಕ್ಕೆ ಸರಿಯಾಗಿ ತಗೊಳ್ಬೇಕಾಗತ್ತೆ. ಜೊತೆಗೆ ಕೆಲವು ನಾವು ಹಿಂದಿನ ಸಂಚಿಕೆಯಲ್ಲೂ ಹೇಳ್ತಿದ್ದೆ ಅಭ್ಯಂಗದ್ದು ತೈಲಗಳು. ಸೊ ಇದು ಔಷಧಿಯುಕ್ತ ಎಣ್ಣೆ ಆಗಿರಲಿ ಅಥವಾ ಅವರು ಬಾಣಂತಿಗೆ ಅಂತಕ್ಕಂಥ ಕೆಲವು ಎಣ್ಣೆಗಳಿರತ್ತೆ, ಅಥವಾ ಅವ್ರಿಗೆ ಕೊಬ್ಬರಿ ಎಣ್ಣೆ ಆಗಲಿ ಎಳ್ಳೆಣ್ಣೆ ಆಗಲಿ ಅವ್ರ ಪ್ರದೇಶದ ಪ್ರಕಾರ ಏನು ಫಾಲೋ ಮಾಡ್ಕೊಂಡು ಬರ್ತಾ ಇದ್ರು they can use that also. ಅದನ್ನು ಕ್ರಮೇಣವಾಗಿ ಅವ್ರಿಗೆ ಯಾವಾಗ ರೆಗ್ಯುಲರ್, ಎಷ್ಟು ರೆಗ್ಯುಲರ್ ಆಗುತ್ತೋ to use that during this time it is very important.
Okay.
ನಾವು ಇವಾಗ ಸ್ಟ್ರೆಚ್ ಮಾರ್ಕ್ಸ್ ಬಗ್ಗೆ ಮಾತಾಡ್ತಾ ಇದ್ವಿ. ಈ ಸ್ಟ್ರೆಚ್ ಮಾರ್ಕ್ಸಿನ ತೊಂದರೆ ಒಂದು ರೀತಿಯಲ್ಲಿ ಕಾಸ್ಮೆಟಿಕ್ ಹಿಂಡ್ರೆನ್ಸ್ ಆಗುತ್ತೆ ಕೆಲವರಿಗೆ. ಸೊ ಅದನ್ನು ಕಮ್ಮಿ ಮಾಡೋಕ್ಕೆ ಈ ಎಳ್ಳೆಣ್ಣೆ ಜೊತೆ ಒಂದು ಸ್ವಲ್ಪ ಮಟ್ಟಿಗೆ ತುಪ್ಪನ ಮಿಶ್ರಣ ಮಾಡಿಕೊಂಡು ಇದನ್ನು ಎಲ್ಲೆಲ್ಲಿ ಸ್ಟ್ರೆಚ್ ಮಾರ್ಕ್ಸ್ಗಳು ಕಾಣಿಸ್ಕೊಳ್ತಾ ಇದ್ರೋ ಅಲ್ಲಿ ಹಚ್ಕೊಂಡು ಮಸಾಜ್ ಮಾಡಿಕೊಂಡು ಸ್ನಾನ ಮಾಡ್ಕೊಳ್ಳೋದ್ರಿಂದ ದಿನನಿತ್ಯವಾಗಿ ಇದನ್ನ ಮಾಡ್ಕೊಳ್ತಾ ಇದ್ರೆ ಸ್ಕಿನ್ಗೆ ಒಳ್ಳೆ ಪ್ರೊಟೆಕ್ಷನ್ ಆಗು ಕೆಲಸ ಮಾಡುತ್ತೆ, ಮಾಯ್ಶ್ಚರೈಸರು ಕೆಲಸ ಮಾಡುತ್ತೆ, and it heals, sees that the stretch marks are coming down.
ಜೊತೆಗೆ ನರಗಳಿಗೂ ಇದರಿಂದ ಚೇತನ ಸಿಗತ್ತೆ,
And ನರಗಳಿಗೂ ಚೇತನ ಕೊಡುತ್ತೆ. ಒಂದು ಅಭ್ಯಂಗ ಅಂತ ನಾವು ಹೇಳಿದಾಗ ಇದು ಓವರಾಲ್ ಆಗಿ ದೇಹಕ್ಕೆ, ದೈಹಿಕವಾಗಿ ಮಾನಸಿಕವಾಗಿ ತುಂಬ ಅನುಕೂಲ ಕೊಡುವ ಒಂದು ಪ್ರೊಸೀಜರು. ಸೊ ಇವಾಗ ಇದನ್ನ ಮಾಡೋದ್ರಿಂದ ರಕ್ತ ಸಂಚಲನ ಶಕ್ತಿ ಹೆಚ್ಚಾಗತ್ತೆ, ಆ ಟಿಶ್ಯೂಸ್ಗೆ ಅದರಲ್ಲಿರ್ತಕ್ಕಂಥ ಟಾಕ್ಸಿನ್ಸ್ನ ಹೊರಗಡೆ ಹಾಕೋಕ್ಕೆ ಒಂದು ಮಾರ್ಗ ಕೊಡುತ್ತೆ.
ಸಹಾಯ.
ಮೂರನೇದಾಗಿ ಅಲ್ಲಿ ಸೆನ್ಸಿಟಿವಿಟಿನ ಇಂಪ್ರೂವ್ ಮಾಡುತ್ತೆ, ಅಥವಾ ನರ್ವ್ದು ಡ್ರೈನೇಜ್ ಏನಿದೆ ಅಥವಾ ನರ್ವ್ಸಿನ ಒಂದು ಸಪ್ಲೈ ಏನಿದೆ, it also helps in that rejuvenation. So ಎಲ್ಲದಕ್ಕೂ ಕೂಡ ಈ ಅಭ್ಯಂಗ ಅನ್ನೋದು ಒಂದು ತುಂಬಾನೇ ಒಂದು ಒಳ್ಳೆ ಆಚರಣೆ. ಅದಕ್ಕೆ ನಮ್ಮ ಆಚಾರ್ಯಗಳು ಹೇಳ್ತಾರೆ ಅಭ್ಯಂಗ ಆಚರೇತ್ ನಿತ್ಯಂ. ಸೊ ಎಲ್ಲರೂ ಕೂಡ ಅಭ್ಯಂಗ ಅನ್ನೋದು ದಿನನಿತ್ಯವಾಗಿ ಮಾಡ್ಕೊಳ್ಬೇಕಾಗಿರೋ ಒಂದು ಕಾರ್ಯಕ್ರಮ ಅಂತ.
ಓಕೆ, ಸೊ ಒಂದು ಸ್ಟ್ರೆಚ್ ಮಾರ್ಕ್ಸ್ ಇರಬಹುದು ಅಥವಾ ದೇಹದಲ್ಲಿ ಆಗೋ ಇತರೆ ಬದಲಾವಣೆಗಳಿರಬಹುದು, ತ್ವಚೆಯ ಮೇಲೆ ಅದು ರಿಫ್ಲೆಕ್ಟ್ ಆದಾಗ ಈ ವಿಧಾನವಾಗಿ ನೀವು ಕೊಟ್ಟಂತ ಒಂದು ಬಾಣಂತಿ ಕಿಟ್ನ ಅವರು ಸರಿಯಾದ ಸಮಯದಲ್ಲಿ ತಗೊಳ್ಳೋದು ಉತ್ತಮ.
ಉತ್ತಮ.
ಸೊ ಇದರಲ್ಲೇ ಬೇಕಾದಂತ ಎಲ್ಲ ಪೌಷ್ಟಿಕಾಂಶಗಳು ಇರುತ್ತೆ.
ಹೌದು. ಜೊತೆಗೆ ಇವಾಗ ನಾವು ಇವಾಗ ಬಾಣಂತಿಯಲ್ಲಿ ಮಾಡ್ಕೊಳ್ಳೋ ಒಂದು ಕಷಾಯಗಳು ಹೇಳ್ತಾ ಇದ್ದೆ ನಾನು ನಿಮ್ಗೆ.
ಹಾ
ಸ್ನಾನಕ್ಕೆ ಕೆಲವು ಕಷಾಯಗಳು ತುಂಬಾ ಅನುಕೂಲವಾಗಿರುತ್ತೆ. ಒಂದು ದೇಹಿಕ ಒಂದು ಬಾಡಿ ಪೇನ್ಸ್ ಆಗ್ಬೋದು, ಅದ್ರ ಕಮ್ಮಿ ಆಗೋದಾಗ್ಬೋದು, ಅಥವಾ ಸ್ಕಿನ್ ಒಂದು ರೀತಿ ರೆಜುವಿನೇಷನ್ ಕೊಡೋದಾಗ್ಬೋದು, ಅಥವಾ ಕೆಲವು ಲೇಪಗಳೇ ನಾವು ಸಜೆಸ್ಟ್ ಮಾಡ್ತೀವಿ ಅವ್ರ ಸ್ಕಿನ್ ಪ್ರಕಾರ.
ಹ್ಮ್
ಇವಾಗ ಆಕ್ನೆ ರ್ಯಾಷಸ್ಗೆ ಕೆಲವು ಲೇಪಗಳಿರುತ್ತೆ. ಹಾಗೆ ಹೇಗೆ ನಾವು ಒಂದು ಮಾಸ್ಕ್ ಹಾಕೊಂಡು we get ourselves treated for it, in the same way ಇದೇ ರೀತಿಯಲ್ಲಿ ಈ ಮಾಸ್ಕ್ಗಳು ಬಾಣಂತಿಗೆ ಸ್ಪೆಸಿಫಿಕ್ ಆಗಿರ್ತಕ್ಕಂಥದ್ದು ಕೆಲವರು ಇರುತ್ತೆ.
ಹಾ ಹಾ
So usage of all of this is much more beneficial. ಇವಾಗ ಹೊರಗಡೆ ಮಾಯಿಶ್ಚರೈಸರ್ಸ್ ಆಗಿರ್ಬೋದು, ಕ್ರೀಮ್ಸ್ಗಳಾಗಿರ್ಬೋದು, ಅದರಲ್ಲಿ ಇರ್ತಕ್ಕಂಥ ಒಂದು ಬ್ಲೀಚಿಂಗ್ ಎಫೆಕ್ಟ್ಸ್ಗಳಾಗ್ಬೋದು, ಬ್ಲೀಚಿಂಗ್ ಕೆಮಿಕಲ್ಸ್ ಆಗ್ಬೋದು, ಅದ್ರದ್ದು ಎಫೆಕ್ಟ್ ಸ್ಕಿನ್ ಮೇಲೆ it is not very good during this time because they are feeding the baby.
ಕೆಮಿಕಲ್ಸ್. ಹಾ ಹಾ ಹಾ
So ಅದ್ರದ್ದು ಒಂದು ಅಬ್ಸಾರ್ಪ್ಷನ್ ಆಗೋ ಒಂದು ಅಬ್ಸಾರ್ಪ್ಷನ್ ಆಗ್ಬೋದು ಸ್ಕಿನ್ ಒಳಗೆ. So it is very important natural ಆಗಿರ್ತಕ್ಕಂಥ ಕೆಲವು ಪ್ರಾಡಕ್ಟ್ಸ್ನ ನಾವು ಯಾವಾಗಲೂ ಉಪಯೋಗಿಸೋದು ಒಳ್ಳೆಯದು. ಸೊ ಅದರಲ್ಲಿ ಈ ಥರದ್ದು ಉಪಯೋಗಿಸೋದಾಗಿರ್ಬೋದು, ಅಥವಾ ಕೆಲವು ತೊಂದರೆಗಳು ಇವಾಗ ನಾವು ಸ್ಕಿನ್ ಮತ್ತು ಹೇರ್ ಪ್ರಾಬ್ಲಮ್ಸ್ ಹೇಳಿದ್ದು ಕೆಲವು ಥೆರಪೀಸ್ಗಳು ಕೂಡ ಇರುತ್ತೆ.
ಓಕೆ. ಸೊ ಸಾಕಷ್ಟು ಉಪಶಮನಗಳಂತೂ ಇದೆ, ಆದ್ರೆ ಅದಕ್ಕೂ ಮುಂಚೆ ನೀವು ಕೊಟ್ಟಂತ ಒಂದು ಪ್ರೊಸೀಜರ್ಸ್ನ ಫಾಲೋ ಮಾಡಿದ್ರೆ ಇದ್ಯಾವುದು ಎದುರಾಗೋದಿಲ್ಲ ಅನ್ನೋದನ್ನ ತಿಳಿಸ್ಕೊಟ್ರಿ.
ಹೌದು, ಫಾಲೋ ಮಾಡಿ. ಹೌದು,
ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೆಲ್ಲ ಉಪಯುಕ್ತಕರವಾದಂತಹ ಮಾಹಿತಿನ ಹಂಚಿಕೊಂಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು.